ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಒಂದು ವಿಚಿತ್ರ ಸುದ್ದಿ ಹೇಳ್ಬೇಕು ಅಂತ ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಅದೇನಪ್ಪ ಅಂತ ಅನ್ಕೋತೀರಾ ವಿಚಿತ್ರ ಸುದ್ದಿ? ಅದು ಕೇಳಿದರೆ ನಿಮಗೂ ಆಶ್ಚರ್ಯ ಆಗ್ಬಿಡುತ್ತೆ, ಜೊತೆಗೆ ಕೋಪನೂ ಬಂದ್ಬಿಡುತ್ತೆ. ಅವ್ರನ್ನ ಹಿಡ್ಕೊಳ್ಳಿ ಜಜ್ಜಾಕ್ಬಿಡ್ಬೇಕು ಅಂತ ನಿಮಗೆ ಅನ್ಸ್ಬಿಡುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಆ ಗ್ರಾಮದ ಹೆಸರು ಬೇಡ, ಆ ಮಾಡಿರೋರು ಬೇಡ, ಏನೂ ಬೇಡ. ಫಸ್ಟ್ ಸ್ಟೋರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನ್ಯೂಸಲ್ಲಿ ಬಂದಿದ್ರು ಬಂದಿರ್ಬೋದು, ಇದು ಸುದ್ದಿ ಕೇಳಿರ್ತೀರ, ಕೆಲವ್ರು ಗೊತ್ತಿರಲ್ಲ. ಏನಪ್ಪ ಅಂದರೆ, ಒಂದು ಹುಡುಗಂಗೆ ಏನು ಆಟ ಆಡ್ತಾನೋ ಏನೋ ಒಂದಾಗಿ ಈ ಜಾಗದಲ್ಲಿ ಓಪನ್ ಆಗ್ಬಿಟ್ಟಿದೆ. ಮುಖದ ಭಾಗ, ಕಪಾಲ ಭಾಗದಲ್ಲಿ ಓಪನ್ ಆಗಿದೆ. ಬಟ್ ಆ ಹುಡುಗ ಆಸ್ಪತ್ರೆಗೆ ಹೋಗಿದ್ದಾನೆ. ಅದು ಚಿಕ್ಕ ಹುಡುಗನೇ, ಬಾಲಕ. ಆ ಹೋಗಿದ್ದಾನೆ. ಬಟ್ ನೀವು ಅನ್ಕೋತಿದ್ದೀರಾ, ಇದೇನಪ್ಪ, ಇದೇನು ಸಾಮಾನ್ಯ ವಿಷಯ, ಆಸ್ಪತ್ರೆಗೆ ಹೋದ ಸರಿ ಮಾಡ್ಕೊ ಬಂದ ಅನ್ಕೋತೀರಲ್ವಾ? ಇಲ್ಲ ಇಲ್ಲ, ಇಲ್ಲೇ ಇರೋದು ಪಾಯಿಂಟು. ಏನು ಪಾಯಿಂಟು ಅಂತೀರಾ? ಅವನು ಆಸ್ಪತ್ರೆಗೆ ಹೋಗಿದ್ದಾನೆ, ಡಾಕ್ಟರ್ ಇರಲಿಲ್ಲ. ಸೊ ಡಾಕ್ಟರ್ ಇಲ್ಲ ಅಂದರೆ ಇನ್ಯಾರು ಇರ್ತಾರೆ? ನರ್ಸ್ ಇರ್ತಾರೆ. ಸೊ ನರ್ಸ್ಗೆ ಹೋಗಿ ತೋರಿಸಿದ್ದಾನೆ ಹುಡುಗ. ತೋರಿಸಿದಾಗ ಏನು ಮಾಡ್ಬೇಕು ಹೇಳಿ? ಅದಕ್ಕೊಂದು ಸ್ಟಿಚ್ ಹಾಕಿ, ಒಂದು ಬ್ಯಾಂಡೇಡ್ ಟೇಪ್ ಹಾಕಿ, ವಾಸಿ ಮಾಡಿಸಿ, ರೆಡಿ ಮಾಡಿ ಕಳಿಸ್ಕೊಡ್ತಾರೆ. ಇದು ಮಾಮೂಲಿ ನಾರ್ಮಲ್ಲು, ಎಲ್ಲ ಆಸ್ಪತ್ರೆಯಲ್ಲಿ ನಡೀತಕ್ಕಂಥದ್ದು. ಇದೇನಪ್ಪ ಅದನ್ನೇ ಹೇಳ್ತಾ ಇದ್ದೇನೆ ಅಂತ ಅನ್ಕೊಳ್ಳೋಕೆ ಹೋಗಬೇಡಿ, ಇಲ್ಲೇ ಇರೋದು ಇನ್ನೂ ಮೈನ್ ಪಾಯಿಂಟ್. ಆ ನರ್ಸು ಎಂಥ ಬುದ್ಧಿವಂತೆ ಅಂತ ಅಂದ್ಕೊಂಡಿದ್ದೀರಾ ಅಂದರೆ ನೀವು ಹಂಗೆ ಶಾಕ್ ಆಗ್ಬಿಡ್ತೀರಾ. ಫೆವಿಕ್ವಿಕ್ ಕೇಳಿದ್ದೀರಲ್ವಾ? ಅದು ಏನಾದರೂ ಪ್ಲಾಸ್ಟಿಕ್ಕು ಏನಾದರೂ ಬಿಟ್ಟೋದ್ರೆ ಅದನ್ನು ಅಂಟಿಸ್ಬಿಟ್ರೆ ಸ್ಟ್ರಾಂಗಾಗಿ ಕಚ್ಕೊಬಿಡುತ್ತೆ. 5 ರೂಪಾಯಿ ಅದ್ರ ಬೆಲೆ, ಫೆವಿಕ್ವಿಕ್ ಬೆಲೆ 5 ರೂಪಾಯಿ ಇರುತ್ತೆ. ಆ ಫೆವಿಕ್ವಿಕ್ನ ತಗೊಬರಕ್ಕೆ ಹೇಳಿದ್ದಾಳೆ, ತಂದಿದ್ದಾರೆ. ಸೊ ಆ ಫೆವಿಕ್ವಿಕ್ ಯಾಕೆ ಹೆಸರು ಹೇಳ್ತಾ ಇದೆ ಅಂತ ಅನ್ಕೋಬೋದಲ್ವಾ? ಅದಕ್ಕೂ ಇದಕ್ಕೂ ಸಂಬಂಧ ಇದೆ, ಈಗ ಹೇಳ್ತೀನಿ ಕೇಳಿ. ಆ ಹುಡುಗನಿಗೆ ಅವಳ ಹತ್ರ ಹೋದಾಗ ನರ್ಸು ಸ್ಟಿಚ್ ಹಾಕಿಲ್ಲ, ಬದಲಿಗೆ ಆ ಹುಡುಗನ ಮುಖದನ್ನೆಲ್ಲ ನೋಡಿದಾಳೆ, ಈ ಚರ್ಮ ಎರಡು ಭಾಗ ಆಗ್ಬಿಟ್ಟಿದೆ, ಅದು ಕಚ್ಚಿಸ್ಬೇಕು, ಅವಳಿಗೆ ಸ್ಟಿಚ್ ಹಾಕಕ್ ಬರೋದು ಗೊತ್ತಾಗ್ತಿಲ್ಲ, ಗೊತ್ತಿದೆಯೋ ಗೊತ್ತಿಲ್ವೋ ಅದು ಸೆಕೆಂಡ್ರಿ, ನಮ್ಗೆ ಅದು ಬೇಡ. ಸ್ಟಿಚ್ ಹಾಕ್ತೀನಿ ಅಂದ್ಬಿಟ್ಟು ಕೂರಿಸ್ಬಿಟ್ಟು, ಆ ಚೇರ್ ಮೇಲೆ ಕೂರಿಸ್ಬಿಟ್ಟು ಆ ಹುಡುಗಿ ಯಾರು ನರ್ಸು ಆ ಫೆವಿಕ್ವಿಕ್ನ ಆ ಹುಡುಗನಿಗೆ ಸ್ಕ್ರ್ಯಾಚ್ ಆಗಿದೆಯಲ್ಲ, ಚರ್ಮ ಡಿವೈಡ್ ಆಗಿದೆಯಲ್ಲ, ಅಲ್ಲಿಗೆ ಫೆವಿಕ್ವಿಕ್ ಹಾಕಿದ್ದಾಳೆ. ಆ ಫೆವಿಕ್ವಿಕ್ ಹಾಕ್ಬಿಟ್ಟು ಅದು ಅಂಟಿಸ್ಬಿಟ್ಟು ಮೇಲೆ ಒಂದು ಟೇಪ್ ಹಚ್ಬಿಟ್ಟಿದ್ದಾಳೆ.
ಇದು ಸಾಮಾನ್ಯ ವಿಚಾರ ಅಂತ ನಿಮ್ಗೆ ಅನ್ಸುತ್ತಾ? ಎಲ್ಲಾದರೂ ನೀವು ಕೇಳಿದಿರ ಇಂಥದ್ದು? ಇಲ್ಲ. ಫೆವಿಕ್ವಿಕ್ ನಮ್ಮ ಕೈ ಹಚ್ಕೊಬಿಟ್ರೇ ತಡ್ಕೊಳಕ್ಕಾಗಲ್ಲ, ಅಂಟ್ಕೊಬಿಡ್ತು ಅಂತ ಗಾಬರಿ ಪಟ್ಬಿಡ್ತೀವಿ. ಬಟ್ ಅದು ಚರ್ಮ ಮೇಲ್ಗಡೆ ಚರ್ಮಕ್ಕೆ ಬಿದ್ದರೆ ಅದೊಂಥರ ಸೆಕೆಂಡ್ರಿ, ಒಳಗಡೆ ಚರ್ಮದ ಒಳಗಡೆ ಮಾಂಸಖಂಡ ಇರ್ತದೆ. ಆ ಮಾಂಸಖಂಡಕ್ಕೆ ಹಾಕ್ಬಿಟ್ಟು ಕಚ್ಚಿಸ್ಬಿಟ್ಟು ಟೇಪ್ ಹಚ್ಬಿಟ್ಟು ಕಳಿಸಿದಾಳೆ. ಇವಳು ಮನುಷ್ಯನ ಅಥವಾ ರಾಕ್ಷಸಿನ? ಅದು ನೀವು ತೀರ್ಮಾನ ಮಾಡಿ ಫ್ರೆಂಡ್ಸ್. ಇಂಥದ್ದೆಲ್ಲ ನಮ್ಮ ದೇಶದಲ್ಲಿ ಬತ್ತಾದೆ ಅಂದರೆ ನಮ್ಮ ಲೋಕ ಹಾಳಾಯ್ತದೆ ಅನ್ನೋದಕ್ಕೆ ಇನ್ನೇನು ಕಾರಣ, ಎಕ್ಸಾಂಪಲ್ ಬೇಕು ಹೇಳಿ? ನಮ್ಮ ದೇಶ ಅಲ್ಲ, ನಮ್ಮ ಜನ ಎಕ್ಕೊಟ್ಟು ಹೋಯ್ತಾವ್ರೆ, ಯಾರು ಬುದ್ಧಿ ಕಲಿತಾ ಇಲ್ಲ. ಎಲ್ಲ ಅಲ್ಲಿಂದ ಅಲ್ಲೇ ದುಡ್ಡಾಗ್ಬಿಡ್ಬೇಕು, ಕಸರತ್ತು ಮಾಡಂಗಿಲ್ಲ, ಕಷ್ಟ ಪಡಂಗೇ ಇಲ್ಲ. ಹಿಂಗಂದು ಹಿಂಗೆ ಅಂದ್ಬಿಟ್ರೆ ಅಲ್ಲಿ ಕೈಯಲ್ಲಿ ಕಾಸಿರ್ಬೇಕು, ಓಂ ಚುಮ್ ಅಂತಾರಂತ. ಕಷ್ಟಪಡದೆ ದುಡ್ಡು ಮಾಡಬೇಕು ಈ ಜನ. ಇಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಾರಲ್ಲ, ಆ ಮಗುವಿನ ಪರಿಸ್ಥಿತಿ ಏನಾಗ್ಬೇಕು ನೀವು ಹೇಳಿ. ಅಕಸ್ಮಾತ್ ಅದು ಒಳಗಡೆ ರಕ್ತಕ್ಕೋಗಿ ಸೆಪ್ಟಿಕ್ ಆಗ್ಬಿಟ್ರೆ ಏನು ಮಾಡೋದು? ಏನೋ ಅಂಥದ್ದು ಆಗಲ್ಲ ಅಂತ ನಾನು ಅನ್ಕೋತೀನಿ. ಅದು ಇವತ್ತು ಸ್ಟ್ರಾಂಗ್ ಆಗಿರ್ಬೋದು. ಎಲ್ಲರೂ ಇಂಥ ಬುದ್ಧಿನೇ ಕಲ್ತ್ಕೊಬಿಟ್ರೆ ಏನು ಮಾಡೋದು? ಅವ್ರ ತಾಯಿ ತಂದೆಗಳು ಹೋಗಿ ಜಬರ್ದಸ್ತ್ ಮಾಡಿದ್ರೆ, ನಾನು ಹಂಗೆ ಮಾಡಿಲ್ಲ, ನನ್ಗೆ ಗೊತ್ತಿಲ್ಲ, ಯಾರೋ ಮಾಡಿರ್ಬೇಕು, ನೀವು ಮಿಸ್ ಆಗಿ ಬಂದಿದ್ದೀರಿ ಅಂತ ಅವಳು ರಿಟರ್ನ್ ಮಾತಾಡ್ತಾ ಇದ್ದಾಳೆ ಅವ್ರ ಅಪ್ಪ ಅಮ್ಮಂಗೆ. ಆ ಬಾಲಕ ಡೈರೆಕ್ಟಾಗಿ ಅವ್ರ ಅಪ್ಪ ಅಮ್ಮನ ತಕ್ಕ ಹೋಗಿದ್ರೆ ಅವ್ರೇನೋ ಮಾಡೋರೇನೋ, ಅದು ಹಿಂಗಾಯ್ತಲ್ಲ ಅಂತ ಎದುರ್ಕೊಂಡು ಅವ್ರ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ ಯಾರೋ, ಅವ್ರು ಆ ಕೆಲಸ ಮಾಡವ್ರೆ. ಈಗ ಎಲ್ಲರೂ ಕಲ್ತ್ಕೊಬಿಟ್ರೆ ನಮ್ಮ ಆಸ್ಪತ್ರೆ ಅನ್ನೋದು ಏನಕ್ಕಾಯ್ತು? ಆಸ್ಪತ್ರೆ ನನ್ನ ಯಾವ ದೃಷ್ಟಿಲಿ ನೋಡ್ತೀವಿ? ಡಾಕ್ಟರ್ನ ಯಾವ ದೃಷ್ಟಿಲಿ ನೋಡ್ತೀವಿ? ವೈದ್ಯೋ ನಾರಾಯಣ ಹರಿ ಅಂತೀವಿ. ವೈದ್ಯರನ್ನ ನಾರಾಯಣನಿಗೆ ಹೋಲಿಸ್ತೀವಿ, ಅವರೇ ನಮ್ಮ ದೇವರು, ನಮ್ಮನ್ನು ಕಾಪಾಡ್ತಾರೆ ಅಂತ. ಅಂಥ ಸ್ಥಾನದಲ್ಲಿ ಇಂಥ ಕೆಟ್ಟ ಕೆಲಸಗಳನ್ನ ಮಾಡೋಕ್ಕೆ, ಇಂಥ ಕೃತ್ಯಗಳನ್ನ ಮಾಡೋಕ್ಕೆ ಶುರುವಾದಾಗ ಆಸ್ಪತ್ರೆ ಮೇಲೆ ನಂಬಿಕೆ, ಗೌರವ ಉಳ್ಕೊಳ್ಳುತ್ತಾ? ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಂಥವರು ನಮ್ಮ ಸಮಾಜದಲ್ಲಿ ಇರಬೇಕಾ, ಇರಬಾರ್ದ? ಅವ್ರು ಮಾಡಿದ ಸರಿನಾ? ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇದನ್ನು 10 ಜನಕ್ಕೆ ಶೇರ್ ಮಾಡಿ. ಅವರೇನು ಅಭಿಪ್ರಾಯ ಬರುತ್ತೋ ಅದನ್ನು ನೀವು ತಿಳ್ಕೊಳ್ಳಿ. ಇಂಥವ್ರನ್ನ ನಮ್ಮ ಸಮಾಜದೊಳಗೆ ಬಿಟ್ಕೊಂಡಿರಬೇಕು, ಇಲ್ಲ ಅಂಥವ್ರಿಗೆ ಶಿಕ್ಷೆ ಕೊಡಬೇಕು, ಇಲ್ಲ ಅಂಥವರೇ ಸರಿ ಅಂತ ಅವ್ರಿಗೆ ಮಾರ್ಗದರ್ಶನ ಕೊಡಬೇಕು. ಅದನ್ನು ನೀವೇ ತೀರ್ಮಾನ ಮಾಡಬೇಕು. ನೀವೇ ಜನರೇ ಕಾನೂನು. ಪ್ರತಿಯೊಬ್ಬ ಜನ ಒಟ್ಟುಗೂಡಿ ತಾನೇ ಈ ಕಾನೂನನ್ನು ತಂದಿರೋದು. ಎಲ್ಲರೂ ಸುರಕ್ಷತೆಗೋಸ್ಕರ ಕಾನೂನು ತಂದಿದ್ವಿ. ಆದರೆ ಕಾನೂನಿಗೆ ಹೆದರ್ಕೊಳ್ಳೋದು ತಪ್ಪು, ಮೂರ್ಖತನ. ನಾವೇ ಮಾಡಿದ ಕಾನೂನು ನಾವೇ ಹೆದರ್ಕೊಂಡ್ರೆ ಮತ್ತೆ ಕಾನೂನು ಏನಕ್ಕೆ ಸೃಷ್ಟಿ ಮಾಡಿದ್ರಿ?
ಆ ಕಾನೂನಲ್ಲಿ ಕೇಳೋ ಹಕ್ಕು ಪ್ರತಿಯೊಬ್ಬ ಪುರುಷ ಮಹಿಳೆಯರಿಗೂ ಇದೆ. ಪ್ರತಿಯೊಬ್ಬರು ಪ್ರಜೆಗಳಿಗೂ, ಓಟ್ ಹಾಕೋರಿಂದ ಚಿಕ್ಕ ಬಾಲ್ಯದ ವ್ಯಕ್ತಿಗಳಿಗೂ ನಮಗೆ ಹಕ್ಕಿದೆ. ಹಕ್ಕನ್ನು ಚಲಾಯಿಸಿ, ಅಂಥವ್ರನ್ನ ಯಾವತ್ತೂ ಬಿಡಬೇಡಿ. ಅಂಥವ್ರು ಶಿಕ್ಷಿಸಬೇಕು, ಇಲ್ಲ ದುಷ್ಟ ಸಂಹಾರ ಆಗಬೇಕು. ಇನ್ನೇನು ಮಾಡೋಕ್ಕಾಗತ್ತೆ? ಬಿಟ್ಕೊಂಡಿದ್ರೆ ಇವತ್ತು ಇವ್ರಿಗೆ, ಇನ್ನೊಂದು ದಿನ ಇನ್ನೊಬ್ರಿಗೆ, ಈಗ ಮಾಡ್ಕೊಂಡೇ ಹೋಗ್ತಾರೆ. ಇದನ್ನು ಅರ್ಥ ಮಾಡಿಕೊಂಡು ಏನು ನಿರ್ಧಾರ ಮಾಡ್ತೀರಾ ಸ್ನೇಹಿತರೆ, ನೀವೇ ನಿರ್ಧಾರ ಮಾಡಬೇಕು. ರಾಜ್ಕುಮಾರ್ ಸಾಹೇಬರು ಹೇಳಿದ್ದಾರೆ, ಅಭಿಮಾನಿ ಜನರೇ ಅಭಿಮಾನಿ ದೇವರುಗಳು ಅಂತ. ಹಾಗೆ ನೀವು ಜನಗಳೇ ಇಂಥವ್ರಿಗೆ ಪಾಠ ಕಲಿಸ್ಬೇಕು. ನಮ್ಮ ಕಾನೂನು ಯಾವ್ದಕ್ಕೂ ಮುಂದೆ ಬರುತ್ತೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಅವರೇ ಕಾನೂನು. ಅವರೆಲ್ಲ ಒಟ್ಟುಗೂಡಿದ್ರೆ ಹತ್ರ ಬರುತ್ತೆ ಆ ದೊಡ್ಡ ಕಾನೂನು. ದಯವಿಟ್ಟು ಈ ಕೆಲಸ ಮಾಡಿ, ಅಂಥವ್ರಿಗೆ ಬುದ್ಧಿ ಕಲಿಸಿ. Thank you friends.